ಯಾವ ಶಾಸಕರುಗಳಿಗೆ ನಿಮ್ಮ PAಗಳು ಫೋನ್ ಮಾಡ್ತಾ ಇಲ್ಲ, ಯಾರಿಗೂ ಕೂಡ ಮಾಹಿತಿ ಕೊಡ್ತಾ ಇಲ್ಲ. ನೀವು ದುಡ್ಡು ಮಾಡ್ತಕ್ಕಂಥದ್ದು ಒಬ್ಬ ಶಾಸಕರುಗಳಿಗೆ ಅವರ ಅಗೌರವ ತೋರಿಸ್ತಾ ಇದ್ದಾರೆ ನೀವು.
ಎಲ್ಲರಿಗೂ ಮಾಹಿತಿ ಕೊಟ್ಟಿಲ್ಲ. ಈಗ ಕೆಡಿಪಿ ಸಭೆದಂತೂ ಎಲ್ಲರಿಗೂ ಮಾಹಿತಿ
ಕೆಡಿಪಿ ಸಭೆ ಇರ್ಬೋದು ಸರ್, ತಮ್ಮ ತಮ್ಮ ತಾವು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದೀರಿ, ತಾವು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದೀರಿ, ನಿಮ್ಮ PAಗಳ ಮೂಲಕ ಶಾಸಕರುಗಳಿಗೆ ಮಾತಾಡೋಕ್ಕಾಗಿಲ್ಲ.
ಎಲ್ಲರಿಗೂ ಮಾಹಿತಿ ಕೊಡುವಂತ ನಾವು ಹೇಳಿದ್ವಿ.
ಹೇಳಕ್ಕೆ ಏನು ಸಮಸ್ಯೆ? ಅಧಿಕಾರಿಗಳ ಜೊತೆ ಮಾತಾಡೋದು.
ಅದಕ್ಕೆ ಏನಾಯ್ತು, ಡಿಸಿಗೆ
ನೀವು ನಮ್ಮನ್ನ ಕಾಪಾಡೋದೇನು? ನೀವು ನಮ್ಮ ಜಿಲ್ಲೆಯಲ್ಲಿ ಕಾಪಾಡೋದೇನು ನಿಮ್ ಕೆಲಸ? ನೀವೇನ್ ಕಾಪಾಡ್ತೀರಿ ನಮ್ಮ ಜಿಲ್ಲೆಯಲ್ಲಾಗಿದ್ರೆ?
ಮಾನ್ಯ ಶಾಸಕರೇ,
ನಿಮ್ಗೊಂದು ಫೋನ್ ಮುಖಾಂತರ ನಮ್ಗೆ ಮೀಟಿಂಗ್ ಇದೆ ಅಂತ ಬರದೇ ಇದ್ರೆ ನಾವೇನ್ ಮಾಡಬೇಕು?
ಅಲ್ಲ ಮೀಟಿಂಗ್ ನೋಟಿಸ್ ಕೊಟ್ಟಿವಿ, ಎಲ್ಲ ಕೊಟ್ಟಿವಿ.
ನೋಟಿಸ್ ಬರ್ತದೆ ಸರ್.
ಇಲ್ಲ, ಏನ್ ಮಾಡ್ತಾರೆ ಕೇಳಿ, ನಾನೇ ಮಾತಾಡಿ, ನಾನೇ ಮಾತಾಡ್ತೀನಿ.
ಗೌರವ ನೀವು ಸಚಿವರೇ, ಗೌರವ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದೀರಿ.
ಇಲ್ಲ, ನೀವು ನಮಗ ಮಾತಾಡ್ಬೇಕಂತ ಎಕ್ಸ್ಪೆಕ್ಟ್ ಮಾಡಿ ನಾನೇ ಮಾತಾಡ್ತೀನಿ.
ಈ ಮಾತು ರಾಯಚೂರಲ್ಲಿ ಇಬ್ಬರು ಸಚಿವರುಗಳಿದ್ದೀರಿ, ಏನು ನಮ್ಮ ಜಿಲ್ಲೆಯ ಉದ್ಧಾರ ಮಾಡಕತ್ತೀರಿ ನೀವು?
ಇಲ್ಲ, ನೀವು ಏನು ಉದ್ಧಾರ ಆಗ್ಬೇಕಂತ ಹೇಳಿ.
ಒಬ್ಬ ಸಚಿವರು ಒಬ್ಬ ವಿಧಾನ ಪರಿಷತ್ ಜನರ ಮೂಲಕ ಆಯ್ಕೆ ಹೋಗಿರ್ತೀವಿ ನಾವೆಲ್ಲ. ಆಯ್ಕೆಯಾಗಿ ಯಾರೋ ಕಾರಣದಿಂದ ಗೆದ್ದದಿರ್ತೀವಿ ಪಾರ್ಟಿಯಿಂದ. ನೀವು ಪಾರ್ಟಿ ಅವ್ರಿಗೆ ಆಗಿರ್ಲಿ, ಇನ್ನೊಬ್ರಿಗೆ ಆಗಿರ್ಲಿ, ನೀವು ಒಬ್ಬ ವಿಧಾನ ಪರಿಷತ್ ಸದಸ್ಯರಿರ್ಬೋದು, MLA ಇರ್ಬೋದು, ಅವ್ರಿಗೆ ಫೋನ್ ಮಾಡಿ ಹೇಳಕ್ಕಾಗಲ್ಲ ಅಂದ್ರೆ ನಿಮ್ಮ PAಗಳಿಂದ
ಇಲ್ಲ.
ಅಲ್ಲ ಅಲ್ಲ, ಈಗ ನಾವು ಡಿಸಿಗೆ ಎಲ್ರಿಗೂ ತಿಳಿಸಿ ಕೇಳಿ.
ಯಾರು ಯಾರು ನಮಗೆ ಮಾತಾಡಿಲ್ಲ, ಯಾರು ಮಾತಾಡಿಲ್ಲ, ಯಾರು ಮಾಹಿತಿ ಕೊಟ್ಟಿಲ್ಲ, ಯಾರು ಮಾತಾಡಿಲ್ಲ.
ಇಲ್ಲ, ಯಾರು ತಿಳಿಸಿಲ್ಲ ಸರ್, ಇದು ಯಾರು ಮಾಹಿತಿ ಕೊಟ್ಟಿಲ್ಲ ಸರ್.
ಏನ್ ನಾವು ಒಬ್ಬ ಗ್ರಾಮ ಪಂಚಾಯತ್ ಮೆಂಬರ್ ಕಿತ್ತ ಆಗ್ತದಲ್ಲ?
ಇಲ್ಲ, ನನಗೆ ಅಲ್ಲ, ಆಗ ನಾವು
ನೀವ್ ಹೇಳ್ತಕ್ಕಂಥದ್ದು ಒಬ್ಬ ಫೋನ್ ಮಾಡಿ ಉಸ್ತುವಾರಿ ಸಚಿವರಾಗಿ ಯಾರಿಗೆ ಎಲ್ಲಿ ಹೇಳಿದ್ರೆ ನಿಮ್ಗೆ?
ಇಲ್ಲ, ನೀವು ನಾನು ನೀವೇ ತಪ್ಪಿಲ್ಲ, ನೀವೇ ಮಾತಾಡೋದಿನ
ಯಾರು KDP ಮೀಟಿಂಗಿಗೆ ಜಿಲ್ಲಾಧಿಕಾರಿಗಳು ಹೇಳಿದಾರ, ನಿಮ್ ಶಿವ ಹೇಳಿದ್ದಾರ, ಯಾರು ಹೇಳಿದಾರೆ?
ಇಲ್ಲಿ ಡಿಸಿಗೆ ತಿಳಿಸ್ಬೇಕೆಲ್ಲ ಶಾಸಕ.
ಅಲ್ಲ, ಯಾರು ಕೊಟ್ಟಿದ್ದಾರೆ ನೋಟಿಸ್? ಗ್ರಾಮ ಪಂಚಾಯತ್ ಅವ್ರು ಕೊಟ್ಟ ಕೊಡಕಂದ್ರೆ ಯಾರಿಗೆ ಬುಕ್ಲೆಟ್ ಕಳ್ಸಿದ್ರಿ?
ಇಲ್ಲ, ಸಿಇಒ ಇಂದ ಫೋನ್ ಬಂದಿತ್ತಲ್ಲ ಸರ್.
ಯಾರಿಗೆ ಇದು ಮಾಡಿದ್ರಿ? ಯಾರು ಕಳ್ಸಿದಾರೆ ಸರ್? ಯಾರಿಗೆ ಬುಕ್ಲೆಟ್ ಕೊಟ್ಟಿದ್ರಿ ನೀವು?
ಇಲ್ಲ, ಇಲ್ಲ, ಯಾರಿಗೂ ಫೋನ್ ಬಂದಿಲ್ಲ ಸರ್.
ಎಲ್ಲ
ಅಲ್ಲ, ಯಾರಿಗೆ ಬುಕ್ಲೆಟ್ ಕೊಟ್ಟಿದ್ರಿ ನೀವು?
ಯಾರಿಗೂ ಫೋನ್ ಬಂದಿಲ್ಲ ಸರ್.
ಮಾತಾಡಿಲ್ಲ, ನೇರವಾಗಿ ಯಾರು ಶಾಸಕರು ಮಾತಾಡಿಲ್ಲ.
ಯಾರಿಗೆ ಬುಕ್ಲೆಟ್ ಕಳ್ಸಿದ್ರಿ ನೀವು? ಅಲ್ಲ, ಯಾರು ಬುಕ್ಲೆಟ್ ಕಳ್ಸಿದ್ರಿ?
ಮಾತಾಡಿಲ್ಲ ಸರ್, ಯಾರು ಮಾತಾಡಿಲ್ಲ ಸರ್.
ಯಾರು ಮಾಹಿತಿ ಕೊಟ್ಟಿದ್ದೀರಿ ನೀವು?
ಈಗ ನಾವು ಈಗ ಕೇಳಿ,
ಹೇಳ್ರಿ ನೀವು. ಹೇಳಿದ್ರೆ ಮತ್ತೆ ಯಾರಿಗೆ ಹೇಳಿದ್ರಿ ನೀವು? ಈಗ ನಮಗೆ 3 ದಿನದಲ್ಲೇ ನಿನ್ನೆ ಕೆಡಿಪಿ ಸಭೆ ಅಂತ ಹೇಳ್ತೀರಿ. ನಾವು ಮಾಹಿತಿಗಳನ್ನು ಹೆಂಗ್ ಸಂಗ್ರಹಣೆ ಮಾಡ್ಬೇಕು?
ಅಲ್ಲ, ಈಗ ನಾವು ಇದು ಫೈನಲ್ ಆಗಿ ಒಂದು ವಾರ
ನಾವೆಲ್ಲ ಬೆಂಗಳೂರಲ್ಲಿ ಇರ್ತೀವಿ, ಇನ್ನೊಂದ್ ಕಡೆ ಇರ್ತೀವಿ. ನಮಗೆ ಬೋರ್ಡ್ ಅಂತ ಹೇಳಿ ಅಧಿಕಾರ ಕೊಟ್ಟಿದ್ದಾರೆ. ನಾವು ಒಂದ್ ಕಡೆ ಬೇರೆ ಜಿಲ್ಲೆಗಳಿಗೆ ಹೋಗಿರ್ತೀವಿ. ನೀವು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ನಮಗೆ ಮಾಹಿತಿ ಕೊಟ್ಟಿಲ್ಲ, ಯಾರಿಗೆ ಮಾಹಿತಿ ಕೊಟ್ಟದ್ದು ನೀವು?
ಈಗ ನಿಮಗ ಮಾಹಿತಿ ನಿಮ್ ಸಲುವಾಗಿ ಕರೆದಿದ್ ಮೀಟಿಂಗ್ ಇದು.
ಯಾವ ನಮ್ಮ ಮೀಟಿಂಗ್ ಕಳ್ತೀರಿ?
ಈಗ ನಾವು ಒಂದ್ ವಾರ
ತಾತ್ಕಾಲಿಕವಾಗಿರ್ತಕ್ಕಂಥ ಮೀಟಿಂಗ್ ಇದು. ನೀವು ಪ್ರೋಟೋಕಾಲ್ ಆಗಿ ಮೀಟಿಂಗ್ ಮಾಡಿ ಹೋಗ್ಬಿಡ್ತೀರಿ ಅಷ್ಟೇ.
ಅಲ್ಲ, ನಾವು ಎಷ್ಟು ದಿವಸದಿಂದ ನೋಟಿಸ್ ಕೊಟ್ಟಿದ್ವಿ ನಮಗೆ ಶಾಸಕರೇ
ಏನ್ ಅಭಿವೃದ್ಧಿ ಆಗ್ತದೆ ಇಲ್ಲಿ? ಏನ್ ಅಭಿವೃದ್ಧಿ ಆಗ್ತದೆ ಇಲ್ಲಿ? ನಿಮಗೆ ಹಲವಾರು ವಿಷಯಗಳನ್ನ ಈ 2 ವರ್ಷದಲ್ಲಿ ನಿಮ್ ಗಮನಕ್ಕೆ ತಂದಿದ್ದೀವಿ. ಯಾವ ಕೆಲಸ ಆಗಿದೆ?
ನಿಮ್ಗೆ ಯಾವ ಕೆಲಸ ಆಗಿಲ್ಲ ಕೊಟ್ಟಿಲ್ಲ, ಯಾವ ಕೆಲಸ ಆಗಿಲ್ಲ.
ಯಾವ ಕೆಲಸ ಆಗಿದೆ? ಜಲಧಾರೆಯವ್ರದ್ದು ನೀವು ಕಂಪ್ಲೀಟ್ ಆಗಿ ತಗೋತು ಅಂತ ಹೇಳಿ 2 ವರ್ಷ ಆಯ್ತು. ಜಲಧಾರೆಯವ್ರದ್ದು ಒಂದು ಕೆಲಸ ಆಗ್ಲಿಲ್ಲ.
ಈಗ
ಯಾವ ಏರಿಯಾದಲ್ಲಿ ಕೆಲಸ ಆಗಿದೆ?
ಜಲಧಾರೆ 3 ಸಲ
ಕಾಮಗಾರಿಗಳು ತೆಗೆದುಕೊಳ್ತಿದ್ದೇವೆ, ಅವು ಏನಾಗಿದ್ದಾವೆ?
3 ಸಲ, ಈಗ 3 ಸಲ ರಿವ್ಯೂ ಮಾಡಿದ್ವಿ ಜಲಧಾರೆ.
ಏನ್ ಮಾಡಿದ್ರೆ ರಿವ್ಯೂ ಮಾಡಿ ಅಧಿಕಾರಿಗಳು ಕೊಟ್ಟಂತ ಮಾಹಿತಿಯನ್ನು ತೆಗೆದುಕೊಂಡಿದ್ದೀರಿ ನೀವು, ಅದಕ್ಕೆ ಓಕೆ ಅಂತ ಹೇಳ್ತೀರಿ.
ನೀವು ಇಲ್ಲ, ಈಗ ನಾನು ಅದಕ್ಕೇನೆ ಎಲ್ಲಾ
ಪ್ರಾಪ್ತ ಆಗಿಲ್ಲ. ಸ್ಪಾಟ್ ಏನ್ ನಡೀತಾ ಇದೆ? ಸ್ಪಾಟ್ ಏನ್ ನಡೀತಾ ಇದೆ?
ಜಲಧಾರೆ
ಜಲಧಾರೆಯವ್ರಿಗೆ ಎಷ್ಟು ವರ್ಷ ಆಯ್ತು ಮುಗಿಸ್ಲಿಕ್ಕೆ?
ಅದಕ್ಕೇನೆ ಜಲಧಾರೆ ಅಧಿಕಾರಿಗಳಿಗೆ
ಎಷ್ಟು ವರ್ಷ ಅಧಿಕಾರ
ಹೇಳಿದ್ದೀನಿ ನಾನು.
ನೀವು ಟೈಮ್ ಮಾಡಿ ಎಷ್ಟು ಕೊಟ್ಟಿದ್ದೀರಿ ಅವರಿಗೆ?
ನೀವು ಮಾಡಿದ್ದೀರಿ, ನೀವು ಸಭೆ ಮಾಡಿದ್ದೀರಿ.
ನೀವು ಟೈಮ್ ಮಾಡಿ ಎಷ್ಟು ಕೊಟ್ಟಿದ್ದೀರಿ? ನೀವು ಟೈಮ್ ಮಾಡಿ ಎಷ್ಟು ಕೊಟ್ಟಿದ್ದೀರಿ ಅವ್ರಿಗೆ?
ಈಗ ಅವ್ರು ನಾನು ಹೇಳಿದೆ, ನಾನೇನ್ ಹೇಳಿದ್ದೆ ಅವರಿಗೆ, ಎಲ್ಲ MLA ಕಡೆ ಹೋಗಿ ಆ ಮಾಡಿದ್ದೀರಿ.
ಟೈಮ್ ಮಾಡಿ ಎಷ್ಟಿದೆ? ಏನಾಗಿದೆ? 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 ಯಾವ ಶಾಸಕರು ಬೇಕಾದ್ರೂ ಚೇಂಜ್ ಮಾಡ್ತಾರೆ. ಒಂದ್ ಸಭೆ ಮಾಡಿದ್ದಾರೆ, ಒಂದ್ ನಿಮಿಷ, ಒಂದ್ ಸಭೆ ಮಾಡಿದಿರಿ, ಒಂದ್ ಸಭೆ ಮಾಡಿದರೆ ಉಲ್ಟಾ ಮತ್ತೆ ಯಾರಿಗಾದ್ರು ಎಲ್ಲಿ ಟ್ಯಾಂಕ್ಗಳು ನಿರ್ಮಾಣ ಮಾಡ್ತವೆ, ಎಲ್ಲಿ ಪೈಪ್ ಲೈನ್ಗಳು ಆಗ್ತವೆ, ಇವ್ಯಾವ ಗಮನ ಅವ್ರು ಎಲ್ಲಾದ್ರೂ ನಾವು ಹೋಗೋಣ ಅವ್ರ ಹತ್ರ.
ತಾಲೂಕು ವೈಸ್ ಮಾಡಕ್ ಹೇಳಿದ್ದೀನಿ ನಾನು. ಇಲ್ಲ ಈಗ ನಾನೇ ಅಲ್ಲ, ಅವ್ರಿಗೆ
ಅಧಿಕಾರಿಗಳು, ಕಾಂಟ್ರಾಕ್ಟರ್ ಆಗಿರ್ಬೋದು, ಅಧಿಕಾರಿಗಳು ನಮ್ಮ
ಮೂರ್ ಸಭೆ ಮಾಡ್ಬೇಕಲ್ಲ ನಿಮ್ ತಾಲೂಕಲ್ಲಿ, ಮೂರ್ ಸಭೆ ಮಾಡ್ಬೇಕು.
ನೀವೇ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಅವ್ರ ಪರವಾಗಿ ಮಾತಾಡಿದಾಗ ನೀವೇ
ಅವ್ರು ಹೇಳಿದ್ರು, ನೀವ್ ಏನ್ ಹೇಳಿದ್ರಿ? ನೀವು ತಾಲೂಕು ಕೇಳಿ, ಹೇಳಿ, ಒಂದ್ ನಿಮಿಷ ಹೇಳಿ.
ಸರ್, ಒಂದ್ ನಿಮಿಷ, ನಮಗೆ ಫಸ್ಟ್ ನಾವು ಹೇಳೋದು ಕೇಳಿ, ಫಸ್ಟ್ ನಾವು ಹೇಳೋದು ಕೇಳಿ, ಆಮೇಲೆ ಮಾತಾಡಿ.
ಈಗ ನೀವು ಹೇಳಿದ್ರಿ. ಹೇಳಿ, ಹೇಳಿ.
ನೀವೇ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಕಾಂಟ್ರಾಕ್ಟ್ ಪರವಾಗಿ, ಅಧಿಕಾರಿಗಳ ಪರವಾಗಿ ಮಾತಾಡಿದಾಗ ಅವ್ರು ಯಾವ ರೀತಿ ಮಾಡ್ತಾರೆ?
ನಾವು ಯಾವ ಅಧಿಕಾರಿ ಪರವಾಗಿ ಮಾತಾಡಿಲ್ಲ.
ಏನ್ ಮಾಡಿ ಈ ಜಲಧಾರಿಯವರು ಏನ್ ಮಾಡ್ತಾ ಇದ್ದಾರೆ? ಎಷ್ಟು ವರ್ಷ ಆಯ್ತು? ನೀವು 2 ವರ್ಷ ಆಯ್ತು ಉಸ್ತುವಾರಿ ಸಚಿವರಾಗಿ, ಎಷ್ಟು ಕೆಲಸ ಆಗ್ತಿದೆ?
ಈಗ ಹೇಳಿ, ನೀವು ಪೂರ್ತಿ ಕೇಳಿ, ನೀವು ಕೇಳಿದ್ರೆ ಪ್ರಶ್ನೆ ನಾನು ಉತ್ತರ ಹೇಳ್ತೀನಿ ಕೇಳಿ.
ಹೇಳಿ ಹೇಳಿ, ನೀವ್ ಹೇಳಿ.
ಈಗ ಅವ್ರು
ಸಂಬಂಧಪಟ್ಟಿರ್ತಕ್ಕಂಥ VSS ಸೊಸೈಟಿಗಳಿರ್ಬೋದು, ಇವು ಯಾವುದಕ್ಕೂ ಕೂಡ ಸರಿಯಾದ ರೀತಿಯಲ್ಲಿ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇಲ್ಲ. ಈ ನಡಕ ಇವರು ಬ್ರೋಕರ್ಗಳಿಗೆ ಯಾರು ಹೇಳಿರ್ತಾರೆ, ಯಾರು ಅಂಗಡಿಗಳ ಮಾಲಕರಿರ್ತಾರೆ, ಅವ್ರಿಗೆ ಈ ಗೊಬ್ಬರ ಹೋಗ್ತಕ್ಕಂಥದ್ದು ಆಗ್ತಿದೆ. ಇಷ್ಟೆಲ್ಲ ಬರ್ತಾ ಇದೆ. ಇದು ಬಂದ್ರೆ ಕೂಡ ಯಾವ ಗೊಬ್ಬರದ ಅಂಗಡಿಗಳಿಗೆ ಹೋಗಿಲ್ಲ, ನಮ್ಮ ಯಾವುದೇ ಸೊಸೈಟಿಗಳಿಗೆ ಹೋಗಿಲ್ಲ, ರೈತರಿಗೆ ಕೊಡ್ತಕ್ಕಂಥದ್ದು ಎಲ್ಲೂ ಕೂಡ ಆಗ್ತಾ ಇಲ್ಲ. ಇವರೆಲ್ಲ ಹೇಳಿರ್ತಕ್ಕಂಥದ್ದು ಇಷ್ಟೆಲ್ಲ ಟನ್ಗಳನ್ನ ಯಾವ ಯಾವ ಆಧಾರದ ಮೇಲೆ ಯಾವ ಇಲಾಖೆ ಯಾವ ಇದಕ್ಕೆ ಕೊಟ್ಟಿದ್ದಾರೆ, ಸೊಸೈಟಿಗಳಿಗೆ ಎಷ್ಟೆಷ್ಟು ಕೊಟ್ಟಿದ್ದಾರೆ ಅದು ಹೇಳ್ಬೇಕಾಗ್ತದೆ. ಅದ್ರ ಜೊತೆಗೆ ಪ್ರೈವೇಟ್ ಅಂಗಡಿಗಳಿಗೆ ಖಾಸಗಿಯಾಗಿ ಇವರು ಮಾರಾಟವನ್ನು ಮಾಡ್ತಿದ್ದಾರೆ. ಇಡೀ ಗೋಡನ್ಗಳಲ್ಲಿ ಇವತ್ತು ಇವ್ರು ಯಾರು ಕೂಡ ಸರ್ಕಾರದ ರೈತರಿಗೆ ಮುಟ್ಟುವಂತ ರೀತಿಯಲ್ಲಿ ಆಗ್ತಾ ಇಲ್ಲ. ಇದೇ ರೀತಿಯಿಂದ ಇವತ್ತು ರೈತರು ಕಂಗಾಲಾಗಿ ಬೇರೆ ಬೇರೆ ಕಡೆ ಇವತ್ತು 50, 60, 100 ರೂಪಾಯಿ ಹೆಚ್ಚಿನ ದರದಲ್ಲಿ ಇವತ್ತು ಗೊಬ್ಬರವನ್ನು DAP ಆಗಿರ್ಬೋದು, ಯೂರಿಯಾ ಆಗಿರ್ಬೋದು ಇವತ್ತು ಖರೀದಿ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಇವತ್ತು ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ತರ್ತಕ್ಕಂಥ ಕೆಲಸ ಇವತ್ತು ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ಮಾನ್ಯ ಸಚಿವರು ಯಾವುದೇ ಇವತ್ತು ರೈತರಿಗೆ ಸರಿಯಾದ ರೀತಿಯಲ್ಲಿ ಮುಟ್ಬೇಕು. ಇದು ನಮ್ಮ ಏನು ಮೊದಲನೇದಾಗಿ VSS ಸೊಸೈಟಿಗಳಿಗೆ ಹೋಗ್ಬೇಕು. ಅದಕ್ಕೆ ಅದೇ ರೈತರಿಗೆ ಅನುಕೂಲ ಆದಂತ ದರದಲ್ಲಿ ಇವತ್ತು ನಮ್ಮ ಸೊಸೈಟಿಗಳು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನ ಬಿಟ್ಟು ಇವರು ಯಾರು ನಾನು ಹೇಳ್ತೀನಿ, ಇನ್ನೊಬ್ರು ಹೇಳ್ತಾರೆ, ಯಾರೋ ಮಿನಿಸ್ಟರ್ ಹೇಳ್ತಾರೆ, MLAಗಳು ಹೇಳ್ತಾರೆ ಅಂತ ಹೇಳಿ ಯಾರ್ಯಾರ ಅಂಗಡಿಗಳಿಗೆ ಕೊಟ್ರೆ ಇವತ್ತು ನಮ್ಮ ರೈತರು ಎಲ್ಲಿಗೆ ಹೋಗ್ಬೇಕು? ಅದಕ್ಕೆ ಉತ್ತರ ಕೊಡ್ಬೇಕು. ಇಷ್ಟು ತಂದು ಯಾವ ಯಾವ VSS ಸೊಸೈಟಿಗಳಿಗೆ ಹೋಗಿದೆ ಅದನ್ನ ಮಾಹಿತಿಯನ್ನ ನಮ್ಗೆ ಕೊಡ್ಬೇಕು. ಯಾವ ತಾಲೂಕಿನಲ್ಲಿ ಎಷ್ಟು ಸೊಸೈಟಿಗಳಿಗೆ ಕೊಟ್ಟಿದ್ದೀರಿ, ಅದನ್ನ ಮಾಹಿತಿ ಕೊಡಿ, ಎಷ್ಟು ಅಂಗಡಿಗಳಿಗೆ ಕೊಟ್ಟಿದ್ದಾರೆ ನೀವು.
ಆಯ್ತು ಸರ್.
ಸಪರೇಟ್ ಆಗಿ ಮಾಹಿತಿ ಬೇಕು ಸರ್.
81 ಯೂರಿಯಾ, 27 DAP sir. ಆಮೇಲೆ ಗಾಂಧಿನಗರ್ ಸಿಂಧೂರಕ್ಕೆ 54 ಯೂರಿಯಾ, 28 DAP.
54 ಅಂದ್ರೆ ಏನ್? 54 ಟನ್ನ, 54 ಕ್ವಿಂಟಲ್ ಅಂತ ಹೇಳಿ.
54 ton sir, metric ton, metric ton, sorry. ಆಮೇಲೆ ಸಿಂಧೂರು ಬ್ಯಾಂಕ್ ಸಿಂಧೂರಿಗೆ 18 ಮೆಟ್ರಿಕ್ ಟನ್ ಯೂರಿಯಾ, 18 ಮೆಟ್ರಿಕ್ ಟನ್ DAP. ಆಮೇಲೆ ಯಾವ್ದಿದು ಗುಂಜಹಳ್ಳಿ ಸರ್, ಗುಂಜಹಳ್ಳಿಗೆ 36 ಮೆಟ್ರಿಕ್ ಟನ್ ಯೂರಿಯಾ ಮತ್ತು 28 ಮೆಟ್ರಿಕ್ ಟನ್ DAP sir. ಅದೇ ತರ ಇದೆಲ್ಲ ಪಟ್ಟಿ ಇದೆ ಸರ್, ಸುಮಾರು 24 ಪಟ್ಟಿ. ನಮ್ಗೆ ಲಿಸ್ಟ್ ಕೊಡ್ತೀನಿ, ಎಲ್ಲ ಹೇಳಂದ್ರೆ ಹೇಳ್ತೀನಿ ಸರ್.
ಈಗ
ಅವ್ರಿಗೊಂದು ಲಿಸ್ಟ್ ಕೊಡಿ.
ನನ್ನ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಸರ್ವೆ ಪಟ್ಟಣದಲ್ಲಿ ಇರ್ಬೋದು, ನೀವು
ಸಾಲ್ಕುಂದ ಅದು ಸುಮಾರು ಸರ್. ಮಸ್ಕಿ ಯಾವ್ದು ಬರುತ್ತಲ್ಲ, ಅದರಲ್ಲಿ 20ರಿಂದ 25% ನಾವು ಬಫರ್ ತಗೊಂತಾ ಇದ್ದೇವೆ. ಯೂರಿಯಾ ಮತ್ತು DAP ತಗೊಂಡು ತಾವು ಹೇಳ್ದಂಗೆ ನಾವು ಸೊಸೈಟಿಗೆ ಮತ್ತು ಫೆಡರೇಷನ್ ಕೊಡ್ತಾ ಇದೀವಿ. ನಾವು ಕೇಳಿದ ಪ್ರಶ್ನೆ ಪ್ರಕಾರ ನಮ್ಮಲ್ಲಿ ಸುಮಾರು 64 ಸೊಸೈಟಿ ಮತ್ತು FPOಗಳಿದಾವೆ. ಅದರಲ್ಲಿ ಹೇಳಿದ್ರೆ ಸಿಂಧೂರಿಗೆ ಒಂದು 22, ರಾಯಚೂರಿಗೆ 20, ಆಮೇಲೆ 10 ದೇವದುರ್ಗ ಇದೆ. ಈ ತರ ಎಲ್ಲ ತಾಲೂಕುಗಳಿಗೆ ಸೊಸೈಟಿಗಳಿದಾವೆ. ಆ FPO ಸೊಸೈಟಿಗಳಲ್ಲಿ ನಾವು ಈಗ ಆಲ್ರೆಡಿ ಯೂರಿಯಾ ನಮ್ಗೇನ್ ಬಫರ್ ನಾವು ಕಲೆಕ್ಟ್ ಮಾಡಿದ್ದೇವಲ್ಲ, ಬಫರ್ ಸುಮಾರು 5600 ಮೆಟ್ರಿಕ್ ಟನ್ ಟೋಟಲ್ ಎಲ್ಲಾ ಬಗೆಯ ಫರ್ಟಿಲೈಸರ್ ಅಲ್ಲಿ. ಅದರಲ್ಲಿ ನಮ್ಮಲ್ಲಿ ಇನ್ನೂ ಬಫರ್ ಕೂಡ ಸ್ಟಾಕ್ ಇದೆ, 1000 ಮೆಟ್ರಿಕ್ ಟನ್ ಯೂರಿಯಾ.
ನೀವು ಹೇಳ್ತಾ ಇರೋದು ಕ್ಲಿಯರ್ ಆಗ್ತಾ ಇಲ್ಲ. ಯಾವ ಸೊಸೈಟಿಗಳಿಗೆ ಈಗ ಸಿಂಧನೂರು ಇರ್ಬೋದು, ಮಸ್ಕಿ ತಾಲೂಕು ಇರ್ಬೋದು.